ದರ್ಶನ್ ಖುಲಾಸೆ ಆಗುವುದು ಪಕ್ಕಾ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ರೇಣುಕಾಸ್ವಾಮಿ ಪ್ರಕರಣದಿಂದ ಖುಲಾಸೆಯಾಗಿ ಚುನಾವಣೆಗೆ ಸ್ಪರ್ಧೆ, ಖ್ಯಾತ ಜ್ಯೋತಿಷಿ ಭವಿಷ್ಯ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ನಟ ದರ್ಶನ್ ಮೇಲಿನ ಆರೋಪ ಸಾಬೀತಾಗತ್ತಾ, ಶಿಕ್ಷೆಗೆ ಗುರಿಯಾಗ್ತಾರಾ ಅನ್ನೋ ಚರ್ಚೆ ಮುಂದುವರೆದಿದೆ. ಪ್ರಕರಣದಲ್ಲಿ ದರ್ಶನ್ಗೆ ಶಿಕ್ಷೆ ಆಗೋದು ಕಷ್ಟ ಎಂದು ಕೆಲ ವಕೀಲರು, ಮಾಜಿ ಪೊಲೀಸ್ ಅಧಿಕಾರಿಗಳು ಹೇಳ್ತಿದ್ದಾರೆ. ಆದ್ರೆ ದರ್ಶನ್ಗೆ ಶಿಕ್ಷೆ ಆಗ್ಬೋದು, ಸದ್ಯಕ್ಕಂತೂ ಜಾಮೀನ್ ಸಿಗಲ್ಲ ಅನ್ನೋ ವಾದವನ್ನ ಕೆಲವರು ಮುಂದಿಡ್ತಿದ್ದಾರೆ. ಇದೆಲ್ಲದರ ನಡುವೆ ಖ್ಯಾತ ಜ್ಯೋತಿಷಿಯೊಬ್ಬರು ಈ ಪ್ರಕರಣದ ಬಗ್ಗೆ ಭವಿಷ್ಯ ಹೇಳಿದ್ದಾರೆ. ಈ ಹಿಂದೆ ನುಡಿದಿದ್ದ ಕೆಲ ಭವಿಷ್ಯ ನಿಜ ಆಗಿತ್ತು. ಹಾಗಾಗಿ ಕೆಲವರು ಅವರನ್ನ ಫಾಲೋ ಮಾಡ್ತಿದ್ದಾರೆ. ಟ್ವಿಟರ್ನಲ್ಲಿ ಅವರು ಆಕ್ಟಿವ್ ಆಗಿದ್ದು ನೆಟ್ಟಿಗರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಿದ್ದಾರೆ. ದರ್ಶನ್ ಸರ್ ಕೇಸ್ ಬಗ್ಗೆ ಹೇಳಿ ಎಂದು ಅಭಿಮಾನಿಯೊಬ್ಬರು ಕೇಳಿದ್ರು. ಅದಕ್ಕೆ ಪ್ರತಿಕ್ರಿಯಿಸಿರುವ ಪ್ರಶಾಂತ್ ಕಿಣಿ ಅವರು, ದರ್ಶನ್ಗೆ ಜಾಮೀನ್ ಸಿಗುತ್ತೆ, ರೇಣುಕಾಸ್ವಾಮಿ ಪ್ರಕರಣದಿಂದ ದರ್ಶನ್ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಖುಲಾಸೆಗೊಳ್ತಾರೆ, ದರ್ಶನ್ ಮಂಡ್ಯದಿಂದ ಚುನಾವಣೆಯಲ್ಲಿ ಸ್ಪರ್ಧಿಸಲಿದ್ದಾರೆ ಅಂತ ರಿಪ್ಲೈ ಮಾಡಿದ್ದಾರೆ.